ಎಲ್ಲರಿಗೂ ನಮಸ್ಕಾರ. MK creation Kundapura YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಕಾರ್ತಿಕ್ ರಾಜ್ ಸಾಸ್ತಾನ. ರಾಜಕೀಯ ವ್ಯಕ್ತಿಗಳಿಂದ ನಮ್ಮ ದೇಶ ಬೆಳವಣಿಗೆ ಆಗಬೇಕು, ಉದ್ಧಾರ ಆಗಬೇಕು. ಆದ್ದರಿಂದ ನಾವು ಇವತ್ತು ಒಬ್ಬ ವಿಶೇಷ ರಾಜಕೀಯ ವ್ಯಕ್ತಿನ ಸಂದರ್ಶನ ಮಾಡಲಿಕ್ಕಿದ್ದೇವೆ. ಅವರೇ ನಮ್ಮ ನಿಮ್ಮೆಲ್ಲ ಪ್ರೀತಿಯ ಕಣಕಟ್ಟಯ್ಯನವರು.
ತನ್ನನ್ನ ತನ್ನೇನ ತನ ತನ್ನನ ತನ್ನನ ತನ್ನೇನ ತನ್ನನ್ನ ತನ್ನೇನ ತನ ತನ್ನನ ತನ್ನನ ತನ್ನೇನ.
ಕಣಕಟ್ಟಯ್ಯನವರೇ, 1998ರಿಂದ ಸತತವಾಗಿ ನೀವು 8 ಬಾರಿ ಸ್ಪರ್ಧಿಸುತ್ತಾ ಬಂದಿದ್ದೀರಿ.
ಹೌದು ಹೌದು.
ಏನೆಲ್ಲ ಅಭಿವೃದ್ಧಿ ಮಾಡಿದ್ದೀರಾ ಹೇಳಿ?
ನಾ ಎಂಥದ್ದು ಮಾಡಲಿ,
ಯಾಕೇನು ಮಾಡಲಿಲ್ಲ?
ನಾ ಗೆದ್ರೆ ಅದ್ದೆ, ನೀವು ಗೆಲ್ಸಿ, ಗೆಲ್ಸ್ರ ಮೇಲೆ ನಾ ಮಾಡ್ತೀಯ ಅಂತ ಅಂದ.
ಸರಿ, ಓಕೆ ಸರ್. ಹೋದ ವರ್ಷ ಚುನಾವಣೆಯಲ್ಲಿ ನೀವು ಒಂದು ಮತದ ಅಂತರದಿಂದ ಸೋತಿದ್ದೀರಿ. ಹೇಗೆ ಸರ್ ಅದು ಒಂದು ಮತದ ಅಂತರದಿಂದ ನೀವು ಸೋತಿದ್ದು? ಯಾರು ನಿಮ್ಗೆ ಓಟ್ ಹಾಕಲಿಲ್ಲ?
ಬೇರೆ ಯಾರಲ್ದೆ, ನನ್ನ ಕಾಸ ಮಾವ, ನನ್ನ ಕಾಸ ಮಾವನ ಓಟಂಗೊಂದು ನಾ ಸೋತಿದ್ದೆ.
ಯಾಕೆ ಅವ್ರು ನಿಮ್ಗೆ ಓಟ್ ಹಾಕಲಿಲ್ಲ?
ಕಾರಣ ಐತಿ ಕೇಳಿ, ಎಲೆಕ್ಷನ್ ವಿಷಯದಂಗೆ ಅವ್ರೊಂದು ಸ್ವಲ್ಪ ನನ್ನ ವಿಷಯದಂಗೆ ಒಂಚೂರು ಎದಿ ಮೇಲೆ ತಕೊಂಡ್ರೆ ಯಾವ್ದು ಕಡೆಗೆ ಎಂತ ಮಾಡ್ರೆ, ಅವ್ರು ಏಗಳಿಗೂ 90 ಹಾಕಪ್ಪ ಹಾಕ್ರು, 90 ಹಾಕೋರು 4 90 ಹಾಕ್ರಿ, 4 90 ಹಾಕ ಗಡಿ ಹಾಡಂಗೆ ನಡ್ಕೋ ಪತ್ತಿಗೆ ಖಾಲಿ ಕಾಲು ತಿಪ್ಪಾಯಿ ಕಂಡ ಬೋಗಿ ಮುಂಡ ಮೇಲೆ ಬಿದ್ರೆ, ಬಿದ್ರ ಮೇಲೆ ಅವ್ರನ್ನ ತಕೊಯ್ ICUಗೆ ಅಡ್ಮಿಟ್ ಮಾಡಿ ಮಣಿಪಾಲಕ್ಕೆ. ಅವ್ರ ಓಟು ಒಂದು ತಪ್ಪಿ ಹೋಯ್ತು ನಂಗೆ, ಮತ್ತೆ ಯಾರ್ದಲ್ದೆ.
ಹಾಗಾದರೆ ಈ ಸಲ ಆದರೂ ನಿಮ್ಮ ಮಾವ ಓಟ್ ಹಾಕ್ಬೋದಲ್ವಾ?
ಇಲ್ಲಿ ಅದೇ ಕೇಸಂಗೆ ನಮ್ಮ ಮಾವ ಖಾಲಿ ಅಲ್ಲ ಮಾರ್ರೆ. ಈ ಸಲ ನಮ್ಮ ಮಾಯಿ ಓಟ್ ಬೀಳುವುದು ಕಷ್ಟದಂಗಿತ್ತೆ. ಎಂತಕಂದ್ರೆ ಅದೇ ತಲೆ ವಿಷಯಂಗೆ ಅವರು ಹಸಿ ಇದ್ದೆ.
ಸರ್, ಹೋದ ವರ್ಷದಿಂದ ಜನರು ಮಾತಾಡ್ಕೊಳ್ತಿದ್ದಾರೆ, ಹಾಗೆ ನಿಮ್ಮ ವಾರ್ಡಿನವರು ಹೇಳ್ತಿದ್ದಾರೆ, ವಾರ್ಡಿನ ಹುಡುಗರು, ಏನೂ ಆಗಲಿಲ್ಲ, ಏನೂ ಆಗಲಿಲ್ಲ ಅಂತ.
ಹ್ಞೂ ಹ್ಞೂ ಹಾಂ,
ಯಾಕೆ ಸರ್ ಏನೂ ಆಗಲಿಲ್ಲ?
ಏನು ಐಲಿಲ್ಲ ಅಂದೇಳಿ ಹೆಂಗೆ ಹೇಳ್ತೀರಿ ಮಾರ್ರೆ ನೀವು? ಕಾಣಿ, ಮೊನ್ನೆ ನನ್ನ ಮದುವೆ ಇಲ್ಲಿಲ್ಲ, ಹಾಂ, ಅದೇ ನೆರ್ಮನೆ ಎರಡು ಮಕ್ಕಳಿಗೆ ನಂಟಸ್ತಿಗೆ ಐಲ್ಯ, ಹಾಗೆ ಸಂಘದ ಲೋನ್ ತೀರಿಸ್ಲಿಯ, ಇನ್ನು ಏನಾಯ್ತು ಮರ್ರಿ, ಎಲ್ಲ ಆಯ್ತಲ್ಲ, ಇನ್ನೇನಾಯ್ಕ?
ಸರ್ ಹಾಗಲ್ಲ, ಅಭಿವೃದ್ಧಿ ಕೇಳ್ತಾ ಇರೋದು ನಾನು.
ಹಾಂ
ಗುಡ್ಡಿ ಅಂಗಡಿ ಶಾಲೆಯಿಂದ ಚಿಪ್ಪಿಕಟ್ಟೆವರೆಗೆ ನೀವು ಕಾಂಕ್ರೀಟ್ ರೋಡ್ ಮಾಡ್ತೆ ಅಂತ ಹೇಳಿದಿರಿ, ಯಾಕೆ ಮಾಡಲಿಲ್ಲ?
ಹಾಂ ಹಾಂ ಹಾಂ. ಕಾಣಿ, ಸಿಮೆಂಟ್ ರೆಡಿ ಇತ್ತು ಪ್ರಭುಗಳ ಹಂಗೆ, ನಿಮ್ಗೆ 2 4 ಲೋಡು ಹೊಂಗಿ ತರಿಸಿ ಹಾಕಿ ನಾನು ಇವತ್ತೇ ಮಾಡಿಸ್ತೀನಿ ಕೆಲಸನ. ಅದು ಬಿಟ್ಕೊಂಡು ಬಾಯಿ ಬಂದಾಗೆಲ್ಲ ಹೇಳ್ತಕ್ಕೆ ಎಂತ ಐಕಂದೆ ನಾನು?
ಓಕೆ ಸರ್, ಮುಂದಿನ ಕ್ವಶನ್.
ಹಲೋ
ಅಣ್ಣ, 12ನೇ ವಾರ್ಡ್ನಾಗೆ ಇನ್ನೂ ಬರಲಿಲ್ಲ ಅಣ್ಣ. ಜನರೆಲ್ಲ ಮುಗಿ ಬೀಳ್ತಾ ಇದ್ದಾರೆ, ಎಂತಾದ್ರು ವ್ಯವಸ್ಥೆ ಮಾಡಿ ಅಣ್ಣ.
ಸರ್, ವಾರ್ಡಲ್ಲಿ ನೀರಿನ ಗಲಾಟೆಯಾ?
ಅಲ್ಲ, ಬೀರಿನ ಗಲಾಟಿ. ನಿಂಗೆ ಅದಲ್ಲೇ ಅಂತ ಮರ ಕರ್ಸದೆ ಅಂತ ಹೇಳಿ ಅಷ್ಟು ಮಾತ್ರ ಕೇಳ. ಹಾಂ ಅಕ್ಕ ಮಗ, ಅದ ಕಡೆಗೆ ವ್ಯವಸ್ಥೆ ಮಾಡ್ತೀನಿ, ನೀನು ತಲೆ ಬಿಸಿ ಮಾಡ್ಕೋಬೇಡ.
ಓಕೆ ಸರ್, ಲೈವ್ ಹೋಗ್ತಾ ಇದೆ, ಲೈವ್ ಹೋಗ್ತಾ ಉಂಟು
ಹಾಂ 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 ಅಕ್ಕ ಅಕ್ಕ.
ಸರ್. ಮುಂದಿನ ಕ್ವಶನ್ ಸರ್, ಈ ವರ್ಷ ನೀವು ಎಷ್ಟು ಮತಗಳ ಅಂತರದಿಂದ ವಿನ್ ಆಗಬಹುದು ಸರ್?
ಹಾಂ
ಸರ್
ಅಲ್ಲ, ಎಂತಂದೆ ಎಂತಂದೆ?
ಸರ್ ಲೈವ್ ಹೋಗ್ತಾ ಉಂಟು
ಲೈವ್ ಅಲ್ಲ, ನನ್ನ ಜೀವ ಹೊತ್ತಾಯ್ತು ಪುಡಿ ಆಗದೆ. ಹಾಂ ನೀ ಹೇಳ, ಎಂತ ಕೇಳ.
ಸರ್. ಈ ವರ್ಷ ನೀವು ಎಷ್ಟು ಮತಗಳ ಅಂತರದಿಂದ ವಿನ್ ಆಗ್ಬೋದು? 10,000,
ಹಾಂ
20,000, 30,000?
ಹಾಂ ಹಾಂ ಅಲ್ಲ, ನಿಂಗೆ ಎಂತ ಗಡ್ಬಿಡಿ? ಡಬ್ಬಿ ಹೊಡೆದ ಮೇಲೆ ಗೊತ್ತಾಗ್ತದೆ, ಅದ್ರ ನಂತರ ನಿಂಗೆ ಗೊತ್ತಾಗ್ತದೆ. ಅಷ್ಟು ಗಡ್ಬಿಡಿ ನಿಂಗೆ ಎಂತಕ್ಕ?
Okay sir.
ಕೇಮಂಥದ್ದಲ್ಲ. ಹಾಂ ಹೇಳ.
ಸರ್, ಮುಂದಿನ ಕ್ವಶನ್ ಸರ್, ನಿಮ್ಮ ತಂದೆಯವ್ರು ನಿಲ್ಲಿಲ್ವಾ?
ಹ್ಞೂ ತಂದೆಯವ್ರು ನಿಂತ್ಕೊಂಬಕೆ ಅವ್ರ ಕಾಲಂಗೆ ಬಾವಿ.
ಹಾಗಲ್ಲ ಸರ್, ಇಲೆಕ್ಷನಿಗೆ.
ಎಲೆಕ್ಷನಿಗೆ ನಿಂತರೆ ನಮ್ಮ ಮನೆಗೆ ನಾನೇ ಫಸ್ಟ್, ನಾನೇ ಲಾಸ್ಟ್. ಈ ಸಲ ಸೋತಿ ಅಂದ್ರೆ ಹೇಳ್ರು ಕುತ್ತಿಗೆ ಹಾಕಿ ಹರಿದು ಬಿಡ್ತರು, ಮನ್ ಕಟ್ಟಿಯೇ ಗತಿ ನಂಗೆ ಅಷ್ಟೇ, ಮತ್ತೆ ಅಂತ ಇಲ್ಲ. ಕೇಳಿದ್ನಕ್ಕೆ ಅಂತ ಆಯ್ಕಂತ್ರಿ ಮಾರ್ರೆ ನೀವು.
ನೋಡಿ ಸರ್, ಮಳೆಗಾಲದಲ್ಲಿ ಮಕ್ಕಳಿಗೆ ಶಾಲೆ ಹೋಗಲು ರಸ್ತೆ ಸರಿ ಇಲ್ಲ, ಸಂಕ ಕೂಡ ಅಭಿವೃದ್ಧಿ ಆಗಲಿಲ್ಲ, ಶಾಲೆ ಬೇರೆ ಸೋರ್ತಾ ಉಂಟು.
ಹ್ಞೂ ಹೌದಪ್ಪ. ಹಾಂ
ಈ ಅತಿಯಾದ ಮಳೆಯಿಂದ ಶಾಲೆಗೆ ಹೋಗಲು ಪರದಾಡುವ ಮಕ್ಕಳಿಗೆ ಹಾಗೂ ಶಿಕ್ಷಣ ಇಲಾಖೆಗೆ ನಿಮ್ಮ ಸಲಹೆಗಳೇನು ಸರ್?
ಹಾಂ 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 ನೀವು ಒಂದು ಕೆಲಸ ಮಾಡಿ ಕಣೆ, ಮಳೆಗಾಲದಂಗೆ ಮಕ್ಕಳನ್ನ ಶಾಲೆಗೆ ಕಳ್ಸ್ಕೊಂಡಲ್ಲಿ ಏನಿತ್ತೆ? ನೀವು ಒಂದು ಕೆಲಸ ಮಾಡಿ, ನವರಾತ್ರಿ ಕಾಲದ ಒಂದು ತಿಂಗಳಂಗೆ ಕಟ್ಟಂಗೆ ಬಿಸಿಲು ಕಾಯ್ತದ, ಆ ಗಳಿಗೆ ನೀವು ಮಕ್ಕಳನ್ನ ಕಳಿಸಿ ಶಾಲೆಗೆ. ಈಗ ಏನು ಗಡ್ಬಿಡಿ ನಿಮಗೆ?
ನೋಡಿ ಸರ್, ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ಶಾಲೆಯನ್ನು ಡಿಸೆಂಬರಲ್ಲಿ ಕಟ್ಟಾಗಿ ಬಿಸಿಲು ಬರುವಾಗ ಶುರು ಮಾಡಿ ಅಂತ ಹೇಳ್ತೀರಲ್ವಾ, ಇದೊಂದು ನ್ಯಾಯನ ಸರ್?
ಹಾಂ ಹಾಂ ನಾನು ನ್ಯಾಯ ಅಂದ್ರೆ ಹೇಳ್ರಿ, ನೀ ಏನ ಭಾಳ ಮಾತಾಡ್ತಿದ್ದೆ ಭಾಳ ಮಾತಾಡ್ತಿದ್ದೆ ಆಗಳಿದೀಚೆಗೆ ಕೇಂಡಿ ಕೇಂಡಿ ಸಾಕಾಯ್ಕಂತೀಗ ನಿನ್ನ ಕೊರಲು ಒತ್ತಿ ಕೊಲ್ತಿ ಈಗ. ನಾ ಹೇಳ್ತೀನಿ, ನಾನು ನಿನ್ನ ಸ್ಟುಡಿಯೋ ಎಂಥದ್ದು ಕರ್ಮದ ಸ್ಟುಡಿಯೋ ಲೈವ್ ಅಲ್ಲಿ ತಂದು ಎರಡು ಜನಿನ್ ಕಟ್ತಿ ಕರವಳ ಒಬ್ಬಳು ಇದ್ದಾಳಲ್ಲ ಅಲ್ಲ, ನಿನ್ನ ಸ್ಟುಡಿಯೋ ಅಂದ್ರೆ ಕಂಡು ಕಂಡು ಸಾಕಿಡ್ದು ಹೋಯ್ತು ನನಗೆ.
ಸರ್, ಲೈವ್ ಹೋಗ್ತಾ ಉಂಟು.
ಕರ್ಮದ ಸ್ಟುಡಿಯೋ ಮಾತು ನೀನು.
ನೋಡಿದ್ರಲ್ಲ ವೀಕ್ಷಕರೇ, ಯಾವತ್ತೂ ರಾಜಕೀಯದ ಒಳಗೆ ಶಿಕ್ಷಣವನ್ನು ತರಬಾರದು. ಇಂಥ ಮತಹೀನರಿಗೆ ಮತ ಹಾಕುವ ಮುನ್ನ ಯೋಚನೆ ಮಾಡಿ. ನಿಮ್ಮ ಒಂದು ಮತ ಕೂಡ ಅಮೂಲ್ಯವಾದದ್ದು. ಹೀಗೆ ನೋಡ್ತಾ ಇರಿ MK creation Kundapura YouTube channel. ಧನ್ಯವಾದಗಳು.